ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ಇವಾಗ ಟೈಮು ಹತ್ತು ಇಪ್ಪತ್ತಾಗಿದೆ. ಇವಾಗ ನಾವಿರೋದು ಕನಕಪುರ ಬಸ್ ನಿಲ್ದಾಣದಲ್ಲಿ. ಫಸ್ಟ್ ಒನ್ ಇಲ್ಲಿದೆ ನೋಡಿ, ಇದೊಂದು ಗಾಡಿ ಬಂದ್ಬಿಟ್ಟು ಇದು ಕೊಳ್ಳೇಗಾಲ ಕಲಸಿಪಾಳ್ಯ ಅಂತೇಳಿ ಬಸ್ಸು ಕನಕಪುರ ಡಿಪೋಯಿಂದ ಆಪ್ರೇಟ್ ಆಗ್ತದೆ. ವಯ ಬಂದ್ಬಿಟ್ಟು ಕೊಳ್ಳೇಗಾಲ, ಮಳವಳ್ಳಿ, ಕನಕಪುರ, ಹಾರೋಹಳ್ಳಿ, ಕಲಸಿಪಾಳ್ಯ, ರಾಮನಗರ ಇವಾಗ ಕನಕಪುರ ಡಿಪೋ. ಈಗ ಟೈಮ್ ಹತ್ತು ಇಪ್ಪತ್ತು, ಈ ಟೈಮಿಂದ ಆಪ್ರೇಟ್ ಆಗ್ತಿರೋದು ಗಾಡಿ ಇದು ಕನಕಪುರ ಡಿಪೋದಿಂದ. ಬಟ್ ಇಲ್ಲಿ ಮತ್ತು ಮತ್ತೊಂದು ಪಕ್ಕದಲ್ಲಿ ಗಾಡಿ ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಇದೆ. ಇದು ನೋಡಿ, ಕನಕಪುರ ಟು ಬನಶಂಕರಿ ವಯ ಬಂದ್ಬಿಟ್ಟು ಹಾರೋಹಳ್ಳಿ. ನಾನ್ ಸ್ಟಾಪ್ ಅಂತ ತಡೀತಂತ ಐತೆ. ಹಾರೋಹಳ್ಳಿ ಸ್ಟಾಪ್ ಕೊಡ್ತಾನಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ನೋಡಿ ಪಾಯಿಂಟ್ ಟು ಪಾಯಿಂಟ್ ಇದು ಕನಕಪುರ ಡಿಪೋದನ್ನೇ ಆಪ್ರೇಟ್ ಆಗುತ್ತೆ. ಬಸ್ ಸ್ಟ್ಯಾಂಡ್ ಸೂಪರಾಗಿದೆ. ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವ್ರ ತವ್ರ ಕ್ಷೇತ್ರ ಅಲ್ವಾ, ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಬಸ್ ಸ್ಟ್ಯಾಂಡ್. ಬೆಂಗಳೂರಲ್ಲಿ ಇಲ್ಲ ಈ ಥರ ಬಸ್ ಸ್ಟ್ಯಾಂಡ್, ಅದು ಚೆನ್ನಾಗಿದೆ. ಇಲ್ಲೊಂದು ಮಾಗಡಿ ಡಿಪೋದೊಂದು ಮುಂದೆ ಗಾಡಿ ಇದೆ, ಮಾಗಡಿ ಟು ಕನಕಪುರ ಇರೋದು. ವಯ ಬಂದ್ಬಿಟ್ಟು ಬೋರ್ಡ್ ಇಲ್ಲ ಯಾವುದಂತೇಳಿ ಅಷ್ಟೇ ಸೈಡಲ್ಲಿ ಹಾಕಿದ್ದಾನೆ. ರಾಮನಗರ ವಿಭಾಗ ಮಾಗಡಿ ಡಿಪೋ, ಮಾಗಡಿ ಡಿಪೋನ ಆಪ್ರೇಟ್ ಆಗ್ತಿರೋದು ನೋಡಿ ಇಲ್ಲಿ ಮುಂದೆ ಕಾಣಿಸ್ತಿರೋದು. ಅದಾಗಿಂದ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಐತಿ. ಅಲ್ಲಿ ಬರ್ತಿರೋದು ಗ್ರಾಮಾಂತರ ಸಾರಿಗೆ, ಅದನ್ನು ಕನಕಪುರ ಡಿಪೋ ಅಲ್ಲ, ಸಾರಿ ಕನಕಪುರ ಅಲ್ಲ, Harohalli depot. Mostly Harohalli to Kanakapura ಇಲ್ಲ, ಕನಕ ಇದು ಕನಕಪುರ ಟು ಕಲಸಿಪಾಳ್ಯ ಅದು ಹೋಗ್ತಾರೆ ವಯ ಹಾರೋಹಳ್ಳಿ. ಇಲ್ಲಿರೊಂದು ಸಿಟಿ ಗಾಡಿ ಇದೆ, ಗ್ರಾಮಾಂತರ ಸಾರಿಗೆ, ಅಭಿಮನ್ಯು ಅಂತೇಳಿ ನೋಡಿ ಎಷ್ಟು ಚೆನ್ನಾಗಿದೆ ಗಾಡಿ ಕನಕಪುರ ಡಿಪೋದಿಂದ ಕನಕಪುರ. ಅದು ಹೋಗ್ತಾರೆ ಗಾಡಿ, ಅದು ಗ್ರಾಮಾಂತರ ಸಾರಿಗೆನೇ ಕನಕಪುರ ಡಿಪೋ ಗಾಡಿ. ಬೋರ್ಡ್ ಕಾಣಿಸಲಿಲ್ಲ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಗಾಡಿ ಅಂತೇಳಿ. ಕನಕಪುರ ಟು ಕೊಳಗೊಂಡನಹಳ್ಳಿ ವಯ ಬಂದ್ಬಿಟ್ಟು ಕೋಡಿಹಳ್ಳಿ, ಹುಣಸನಹಳ್ಳಿ, ಕನಕಪುರ, ರಾಮನಗರ ವಿಭಾಗ. ಸ್ಟಿಕರಿಂಗ್ ಎಲ್ಲ ನೋಡಿ ಚೆನ್ನಾಗಿ ಮಾಡಿದ್ದಾರೆ. ಅಭಿಮನ್ಯು ಅಂತೇಳಿ ಸೂಪರಾಗಿ ಕಾಣಿಸ್ತದೆ ಗಾಡಿ. ಇಲ್ಲೆಲ್ಲ ಟಿ ವಿ ಸ್ಕ್ರೀನಲ್ಲಿ ಇದೆ ಬೋರ್ಡು ಎಲ್ಲ, ಯಾವ ಬಸ್ಸು ಏನು ಬರುತ್ತೆ ಅಂತೇಳಿ. ಪರವಾಗಿಲ್ಲ, ಒಳ್ಳೆ ಹೈಟೆಕ್ ಆಗಿದೆ ಬಸ್ ಸ್ಟ್ಯಾಂಡ್ ಎಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಿಮಗೆ ಟಿ ವಿ ಸ್ಕ್ರೀನ್ದೆಲ್ಲ. ಕೊಳ್ಳೇಗಾಲ, ಕನಕಪುರ, ಹುಣಸೂರು, ಮಳವಳ್ಳಿ, ಕನಕಪುರ, ರಾಮನಗರ, ಕೊಳ್ಳೇಗಾಲ ಅಂತ ಇದೆ.
ಫುಲ್ ಹೈಟೆಕ್ ಇದೆ ನೋಡಿ. ಇಲ್ಲಿ ಒಂದು ಹೋಗ್ತದೆ ಇವಾಗ. ಇದು ಬಂದ್ಬಿಟ್ಟು ಬನಶಂಕರಿ ಮಳವಳ್ಳಿ ನೋಡಿ. ಇದು ಫಸ್ಟ್ ಬಂದು ಕಾಣ್ತಾ ಇರೋ ಗಾಡಿ. ವಯ ಬಂದ್ಬಿಟ್ಟು ಕನಕಪುರ, ಹಾರೋಹಳ್ಳಿ, ಮಳವಳ್ಳಿ, ಹಾರೋಹಳ್ಳಿ ಡಿಪೋ ಗಾಡಿ. ಬನಶಂಕರಿ, ಕನಕಪುರ, ಮಳವಳ್ಳಿ ಇದು. ಹಾರೋಹಳ್ಳಿ ಡಿಪೋ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಕನಕಪುರ ಟು ಮೈಸೂರು, ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ ಗಾಡಿ ಆಪ್ರೇಟ್ ಮಾಡ್ತಾ ಇರೋದು ಇದು ಗಾಡಿ. ಕನಕಪುರ, ಮಳವಳ್ಳಿ, ಬನ್ನೂರು, ಮೈಸೂರು. ಈಗ ಹತ್ತು ಇಪ್ಪತ್ತರಿಂದ ಹತ್ತುವರೆ ಟೈಮಲ್ಲಿ ಈಗ ಹೋಗ್ತಾ ಇರೋ ಗಾಡಿ. ಅಂಕಣ ಏಳರಿಂದ ಮೂವ್ ಆಗ್ತದೆ ಗಾಡಿ ಇದು. ಕನಕಪುರ ಟು ಮೈಸೂರು ನೋಡಿ, ಇಲ್ಲಿ ಕಾಣಿಸ್ತದೆ ನೋಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಇನ್ನೊಂದು ಹಾರೋಹಳ್ಳಿ ಕನಕ ಕನಕಪುರ ಹಾರೋಹಳ್ಳಿ ಆನೇಕಲ್ ಗಾಡಿ. ಇದು ಗ್ರಾಮಾಂತರ ಸಾರಿಗೆ, ತಾಲೂಕು ಟು ತಾಲೂಕು. ಅಂದರೆ ಇದು ಆನೇಕಲ್ಲು ತಾಲೂಕು, ಹಾರೋಹಳ್ಳಿ ತಾಲೂಕು, ಆನೇಕಲ್ ಕನಕಪುರ ತಾಲೂಕು, ಮೂರು ತಾಲೂಕಿಂದ ಇದು ಆಗೋದು ಗ್ರಾಮಾಂತರ ಸಾರಿಗೆ. ಆನೇಕಲ್ ಡಿಪೋದಿಂದ ಆಪ್ರೇಟ್ ಆಗೋದು ಗಾಡಿ ಇದು. ಕನಕಪುರ, ಹಾರೋಹಳ್ಳಿ, ತಟ್ಟೆಕೆರೆ, ಆನೇಕಲ್ಲು, ಮಂಗಳವಾಡಿ ಕ್ರಾಸು ಈ ಥರ ಹಿಂಗೆ ಒಳಗಡೆ ಹೋಗುತ್ತದೆ ವಯ ಬಂದ್ಬಿಟ್ಟು. ಅಂಕಣ ನೈನು, ಇಲ್ಲಿ ಅಂಕಣ ನೈನು ಇಂದ ಗ್ರಾಮಾಂತರ ಸಾರಿಗೆ ಮೂವ್ ಆಗೋದು. ಇಲ್ಲಿ ಅಂಕಣ ಹತ್ತು ಇದೆ ನೋಡಿ, ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು. ಇದರಲ್ಲಿ ಬಂದ್ಬಿಟ್ಟು ಚನ್ನಪಟ್ಟಣ, ತೆಂಗಿನಕಳ್ಳಿ, ಕೊತ್ನೂರು, ಚನ್ನಪಟ್ಟಣ ಕಡೆ ಹೋಗೋದು ನೋಡಿ. ಇಲ್ಲಿ ಬಂದಿದೆ ಆಲ್ರೆಡಿ ಗಾಡಿ, ಚನ್ನಪಟ್ಟಣ ಡಿಪೋ ಗಾಡಿನೇ ಇದೆ ನೋಡಿ. ಕನಕಪುರ ಚನ್ನಪಟ್ಟಣ ವಯ ಬಂದ್ಬಿಟ್ಟು ಉದ್ದಾರಹಳ್ಳಿ, ಮೂಲೆಹಳ್ಳಿ, ಕೆ ಕೊತ್ತನೂರು, ಚನ್ನಪಟ್ಟಣ ಡಿಪೋ ಗಾಡಿ. ಅದಾಗಿಂದ ಇಲ್ಲಿ ಕಾಣಿಸ್ತದೆ ಕಬ್ಬಾಳಮ್ಮ, ಕಬ್ಬಾಳ ದೇವಸ್ಥಾನಕ್ಕೆ ಹೋಗೋ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ. ಇದು ಕನಕಪುರ ಡಿಪೋ ಗಾಡಿ. ಕನಕಪುರ we are Doddi Kabbala, Kabbalamma temple ಏನು ಫೇಮಸ್ ಇದೆ ಅದು ನೋಡಿ. ಇಲ್ಲಿ ಮುಂದೆ ಹೋಗಿ ಕನಕಪುರ we are Doddi ಕನ ಕಬ್ಬಾಳ. ಜಸ್ಟ್ ಈ ಒಂದು ಇಲ್ಲೊಂದು ಸಿಟಿ ಗಾಡಿ ಬಂದು ನಿಂತ್ಕೊಂಡಿದೆ ಗ್ರಾಮಾಂತರ ಸಾರಿಗೆ. ಇದು ಯಾವುದಪ್ಪ ಅಂದರೆ ಕನಕಪುರ ಟು ಬಿಡದಿ ನೋಡಿ, ಇಲ್ಲಿ ಕಾಣಿಸ್ತದೆಯಲ್ಲ, ಇದು ಕನಕಪುರ ಟು ಬಿಡದಿ, ಕನಕಪುರ ಮುದುವಾಡಿ ಬಿಡದಿ, ಕನಕಪುರ ಡಿಪೋ, ರಾಮನಗರ ವಿಭಾಗ. ಅಲ್ಲಿ ಬರ್ತದೆ ನೋಡಿ. ಇದು ಗಾಡಿ ಬಂದ್ಬಿಟ್ಟು ಸೋಮವಾರಪೇಟೆ ಕಲಾಸಿಪಾಳ್ಯ, ಕನಕಪುರ ಡಿಪೋ ಗಾಡಿ, ಸೋಮವಾರಪೇಟೆ ಕಲಾಸ್ ಕಲಾಸಿಪಾಳ್ಯ. ಇಲ್ಲಿ ಜಾಸ್ತಿ ಗಾಡಿಗಳು ಆಪ್ರೇಟ್ ಆಗೋದಂದರೆ ಕಲಾಸಿಪಾಳ್ಯ ಟು ಕನಕಪುರ ಕ ಮತ್ತು ವಾಪಸ್ಸು ಇದು.
Incoming voice call from Hayazida Patel.
ಹ್ಞೂ ಕೊಳ್ಳೇಗಾಲ ಕಲಾಸಿಪಾಳ್ಯ ಕನಕಪುರ ಡಿಪೋ ಆಪ್ರೇಟ್ ಆಗ್ತಾರದು. ವಯ ಬಂದ್ಬಿಟ್ಟು ಮಳವಳ್ಳಿ, ಕನಕಪುರ, ಹಾರೋಹಳ್ಳಿ. ನೋಡಿ, ಇಲ್ಲಿ ಮುಂದೆ ಒಂದು ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇದು ಕನಕಪುರ ರಾಮನಗರ ಬಸ್ಸು. ವಾಯ ಬಂದ್ಬಿಟ್ಟು ಕೈಲಾಂಚ, ಅರವನಹಳ್ಳಿ, ಗಾಣಗಾಳು. ಇದು ರಾಮನಗರ ಡಿಪೋದಿಂದ ಆಪ್ರೇಟ್ ಆಗ್ತಾರೆ ಗಾಡಿ. ಇವಾಗ ಮೈ ನೋಡಿ, ಜಸ್ಟ್ ಇವಾಗ ಮೈಸೂರು ಗಾಡಿ ಹೋಗ್ತಾ ಇದೆ. ಕನಕಪುರ ಮೈಸೂರು, ಮೈಸೂರು ಫಸ್ಟ್ ಡಿಪೋ ಗಾಡಿ, ಕನಕಪುರ ಮೈಸೂರು. ಇದಾಗಿಂದ ಇಲ್ಲಿ ಈ ಕಡೆಯಿಂದ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದೆ, ಹಾರೋಹಳ್ಳಿ ಡಿಪೋ ಗಾಡಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಇದು ಕನಕಪುರ ಕಲಾಸಿಪಾಳ್ಯ ಆಪ್ರೇಟ್ ಆಗ್ತಾ ಇರೋದು. ರಾಮನಗರ ವಿಭಾಗ ಹಾರೋಹಳ್ಳಿ ಡಿಪೋ. ಈಗ ಹತ್ತು ನಲ್ವತ್ತೈದಕ್ಕೆ ಪಾಯಿಂಟಿಗೆ ಹಾಕ್ತಾನೆ ಗಾಡಿ. ಅದ್ರೊಳಗೆ ಇಲ್ಲಿ ಸೈಡ್ ಹಾಕಿರೋ ಗಾಡಿ. ಆನೇಕಲ್ ಗಾಡಿ ಇಲ್ಲಿ ಹೋಗ್ತಾ ಇರೋದು, ಮೂವ್ ಆಗ್ತಾ ಇರೋ ಗಾಡಿ ಇದು ಆನೇಕಲ್ ಡಿಪೋ ಗಾಡಿ, ಕನಕಪುರ ಹಾರೋಹಳ್ಳಿ ಆನೇಕಲ್. ಇಲ್ಲಿಂದ ನೆಕ್ಸ್ಟ್ ಇಲ್ಲಿರೋ ಗಾಡಿ ಇದು ಹಾರೋಹಳ್ಳಿ ಟು ಕನಕಪುರ ನೋಡಿ. ಮೋಸ್ಟ್ಲಿ ಬೆಂಗಳೂರು ಕಲಸಿಪಾಳ್ಯದಿಂದ ಬಂದಿದೆ ಇವಾಗ ಒಬ್ಬ ಆರೋ ಇದು ಕನಕಪುರಕ್ಕೆ. ಕನಕಪುರದಿಂದ ಈಗ ಯಾರೋ ಡಿಪೋಗೆ ಹೋಗ್ಬೇಕಲ್ಲ, ಡಿಪೋ ಹಾರೋಹಳ್ಳಿ ಡಿಪೋ ಗಾಡಿ ಇದು. ಈಗ ಹಾರೋಹಳ್ಳಿ ಡಿ ಡಿಪೋಗೆ ಹೋಗಿ ಮತ್ತೆ ವಾಪಸ್ ಅಲ್ಲಿಂದ ಬೋಟ್ ಚೇಂಜ್ ಮಾಡ್ತಾನೆ. ನೋಡಿ, ಎಷ್ಟು ಚೆನ್ನಾಗಿದೆ ಬಸ್ ಬಸ್ ಸ್ಟ್ಯಾಂಡ್. ಈ ಥರ ಬಸ್ ಸ್ಟ್ಯಾಂಡ್ ನಮ್ಮ ಕಡೆ ಎಲ್ಲ ಕಡೆ ಇದ್ದರೆ ಎಷ್ಟು ಸೂಪರಾಗಿರೋದು.
Incoming voice call from Hyatt.
Friends, ಇಲ್ಲಿ ನೋಡಿ ಕನಕಪುರ ಚನ್ನಪಟ್ಟಣ ಗಾಡಿ, ಉದ್ದಾರಹಳ್ಳಿ, ಮಳೆದೊಡ್ಡಿ, ಎಚ್ ಕೊನದೊಡ್ಡಿ ಬಂದು ಚನ್ನ ಚನ್ನಪಟ್ಟಣ ಡಿಪೋ ಗಾಡಿ. ಆಲ್ರೆಡಿ ಒಂದು ಗಾಡಿ ಹೋಯ್ತು, ಮತ್ತು ಈಗ ಎರಡನೇ ಗಾಡಿ ನಿಂತಿರೋದು ಗಾಡಿ. ಮತ್ತು ಇಲ್ಲಿ ಮುಂದೆ ಈ ಜಸ್ಟ್ಗಳು ಯಾವ ಒಂದು ಎರಡು ಗಾಡಿ ಬಂದಿದೆ ಇಲ್ಲಿ ಒಳಗಡೆ, ಇದು ಯಾವ್ದು ಅಂತ ನೋಡೋಣ. ನೋಡಿ, ಇಲ್ಲಿ ನಿಂತ್ಕೊಂಡು ಒಂದು ಪಾಯಿಂಟ್ ಪಾಯಿಂಟ್ ಗಾಡಿ ಇದೆ. ಮತ್ತೊಂದು ಅವು ಬೇರೆ ಎರಡು ಗಾಡಿ ಬಂದು ಬೆಂಗಳೂರು ಗಾಡಿ, ಅವು ಹಾಗೆ ಬಂದು ಹೋಗ್ಬಿಟ್ಟಿದೆ. ನಾನು ಆ ಕಡೆಯಿಂದ ಈ ಕಡೆ ಬರೋಟ್ಟಿಗೆ. ಇದು ಹಾರೋಹಳ್ಳಿ ಡಿಪೋದಿಂದ ಆಪ್ರೇಟ್ ಆಗೋದು ಗಾಡಿ. ಮೋಸ್ಟ್ಲಿ ಪಾಯಿಂಟ್ ಪಾಯಿಂಟ್ ಗಾಡಿ ಅಲ್ವಾ. ಕಲಾಸಿಪಾಳ್ಯ ಅಂತ ಬೋರ್ಡ್ ಇಲ್ಲ. Bengaluru to sorry Kanakapura to Kalasipalya via ಬಂದ್ಬಿಟ್ಟು ಹಾರೋಹಳ್ಳಿ, ಬನಶಂಕರಿ ಹಾರೋಹಳ್ಳಿ ಡಿಪೋ ಇವಾಗ ಆಪ್ರೇಟ್ ಆಗ. ಇವಾಗ ಇವು ಗಾಡಿಗಳಿಗೆಲ್ಲ ಟೈಮಿಂಗ್ ಇಲ್ಲ, ಹೆಂಗೆ ಯಾವಾಗ ಬೇಕಾದ್ರೆ ಬರ್ತಾ ಇರೋದು, ಯಾವಾಗ ಬೇಕಾದ್ರೆ ಹೋಗ್ತಾ ಇರೋದು. ಯಾಕಂದ್ರೆ ಇವು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಅಲ್ವಾ, ಎಲ್ಲಿ ಸ್ಟಾಪ್ ಇರೋಲ್ಲ, ಏನಿರಲ್ಲ. ಟೈಮಿಂಗನ್ನು ಕಷ್ಟ. ಒಂದೊಂದು ಟೈಮ್ ಟ್ರಾಫಿಕ್ ಜಾಮ್ ಆದರೆ ಅದೇ ಟೈಮಿಗೆ ಬರೋಲ್ಲ ಗಾಡಿ, ಬೇರೆ ಟೈಮಿಗೆಲ್ಲ ಬರುತ್ತೆ. ಮತ್ತು ವಾಪಸ್ ಯಾವ ಟೈಮಿಗೆ ಬರ್ತವೋ ಗೊತ್ತಾಗಲ್ಲ. ನೋಡಿ, ಇವಾಗ ಪಾಯಿಂಟಿಗೆ ಹಾಕ್ತಾ ಇದ್ದಾನೆ ರಾಮನಗರ ಗಾಡಿ, ಕನಕಪುರ ರಾಮನಗರ ಗಾಡಿ ಇವು ಪಾಯಿಂಟಿಗೆ ಹಾಕ್ತಾ ಇರೋ ಗಾಡಿ.
ಅಲ್ಲೇ ಬರ್ತಾ ಇದೆ ನೋಡಿ, ಇದೆ ಇಲ್ಲಿ ರಾಮನಗರ ಡಿಪೋ ಗಾಡಿ. ನೋಡಿ ಜನ ನೋಡಿ ಎಷ್ಟು ಕಾಯ್ತಾ ಇದೆ ಆ ಬಸ್ಸಿಗೆ. ಇವಾಗ ಹೋಗ್ತಾರೆ ಗಾಡಿ ಕನಕಪುರ ರಾಮನಗರ. ಚಟ್ಮರ ಚನ್ನಪಟ್ಟಣ ಗಾಡಿನೂ ಹೋಗ್ತಾ ಇದೆ ಇವಾಗ. ಬಸ್ ಸ್ಟ್ಯಾಂಡ್ ದೊಡ್ಡದಿದೆ, ಗಾಡಿಗಳು ಕಮ್ಮಿ ಇದೆ. ಆಮೇಲೆ ಇಲ್ಲಿಂದ ಲಾಂಗ್ ರೂಟ್ ಗಾಡಿನೂ ಅಷ್ಟಕ್ಕಷ್ಟೇ ಗಾಡಿ, ಬರೇ ಗ್ರಾಮಾಂತರ ಸಾರಿಗೆನೇ ಜಾಸ್ತಿ. ಬಟ್ ಇದು ಬೆಂಗಳೂರಿಗೆ ನಿಯರ್ ಇದೆಯಲ್ಲ, ಇಲ್ಲಿಂದ ಬೆಂಗಳೂರಿಗೆ ಹೋಗೋ ಗಾಡಿಗಳೂ ಸಿಕ್ಕಾಪಟ್ಟೆ ಗಾಡಿ. ಆರೋಳಿ ಡಿಪೋದಿಗೆ ಅಲ್ಲಿ ಸೈಡ್ ಹಾಕಿದ್ನಲ್ಲ, ಈಗ ಹೋಗ್ತಾ ಇದೆ ನೋಡಿ ಆರೋಳಿ ಡಿಪೋ, ಕನಕಪುರ ತಿರುಪತಿ ಗಾಡಿ ಅಲ್ಲಿ ಆರೋಳಿ ಡಿಪೋದಿಂದ ಆಪರೇಟ್ ಆಗೋದು ಗಾಡಿ. ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ, ಕನಕಪುರ ಟು ಮೂಗನೂರು, ಕನಕಪುರ ಕೋಡಿಹಳ್ಳಿ ಮೂಗನೂರು, ಕನಕಪುರ ಡಿಪೋದಿಂದ ಆಪರೇಟ್ ಆಗೋದು ಗಾಡಿ. ಇಲ್ಲಿ ಮಲೆಮಹದೇಶ್ವರದಿಂದ ಒಂದು ಬಂದಿದೆ ಬಸ್ ಇವಾಗ ಗಾಡಿ, ಮಲೆಮಹದೇಶ್ವರ ಟು ಕೊಳ್ಳೇಗಾಲ, ಕೊಳ್ಳೇಗಾಲ ಕಲಸಿಪಾಳ್ಯ, ಕನಕಪುರ ಡಿಪೋದಿಂದ ಆಪರೇಟ್ ಆಗೋ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸ್ತಿದೆ ಗಾಡಿ ಇದು ಕಲಸಿಪಾಳ್ಯ ಕೊಳ್ಳೇಗಾಲ ಮಲೆಮಹದೇಶ್ವರ ಬೆಟ್ಟ. ಅಲ್ಲಿ ಬೋರ್ಡ್ ಹಾಕಿದ್ದೆ, ಇವು ಬೋರ್ಡ್ ತೆಗೆದು ಕಲ ಕಲ ಕೊಳ್ಳೇಗಾಲ ಮಾತ್ರ ಹಾಕಿದ್ದಾನೆ. ಕಲಸಿಪಾಳ್ಯ, ಹಾರೋಹಳ್ಳಿ, ಕನಕಪುರ, ಮಳವಳ್ಳಿ, ಕೊಳ್ಳೇಗಾಲ, ಕನಕಪುರ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲಿ ಇರೋದಂತೂ ಕಲಸಿಪಾಳ್ಯ ಮಳವಳ್ಳಿ ಗಾಡಿ, ಇದು ಹಾರೋಹಳ್ಳಿ ಕನಕಪುರ ವಾಯ. ಅಲ್ಲಿ ಪಕ್ಕದಾಗಿರೋದು ಅದನ್ನು ಬಂದ್ಬಿಟ್ಟು ಕಲಸಿಪಾಳ್ಯ ಮಳವಳ್ಳಿ ಗಾಡಿ, ಅದು ಸೇಮ್ ಹಾರೋಹಳ್ಳಿ ಕನಕಪುರ ವಾಯ. ಅದು ಕನಕಪುರ ಡಿಪೋ ಗಾಡಿ ಆಪ್ರೇಟ್ ಆಗೋದು ಅಲ್ಲಿ ಹೋಗ್ತೀವಿ, ಈಗ ಆಲ್ರೆಡಿ ರಿವರ್ಸ್ ಐತೆ ಅದು. ಇದು ಬಂದ್ಬಿಟ್ಟು ಹಾರೋಹಳ್ಳಿ ಡಿಪೋ ಗಾಡಿ. ನೋಡಿ ಈಗ ಮುಂದೆ ನೀನು ರಿವರ್ಸ್ ಐತಿದಲ್ಲ, ಇದು ಗಾಡಿ ಬಂದ್ಬಿಟ್ಟು ಕನಕಪುರ ಡಿಪೋದಿಂದ ಆಪ್ರೇಟ್ ಆಗೋ ಗಾಡಿ ಇದು. ಓಕೆ ಫ್ರೆಂಡ್ಸ್, ಬಾಯ್, ಎಲ್ರಿಗೂ ಶುಭ ದಿನ.